ಇನ್ನು ಬಾಗಲಕೋಟೆಯಲ್ಲಿ ಎಷ್ಟರ ಮಟ್ಟಿಗೆ ಟಿಕೆಟಿನ ಅವಾಂತರಗಳು ನಡೀತಾ ಇದೆ ಅನ್ನುವಂಥದ್ದು ಗೊತ್ತಿರುವಂಥ ಸಂಗತಿ. ಸಂಯುಕ್ತ ಅವರಿಗೆ ಟಿಕೆಟ್ ಸಿಕ್ಕಿದೆ. ಸಂಯುಕ್ತ ಈಗಾಗಲೇ ಕೆಲಸ ಕಾರ್ಯಗಳನ್ನು ಕೂಡ ಶುರು ಮಾಡಿದ್ದಾರೆ. ವೀಣಾ ನನಗೊಂಥರ ಅಕ್ಕ ಇದ್ದಂಗೆ, ವೀಣಕ್ಕ ಅಂತಲೇ ಹೇಳಿದರು. ಆದರೆ ಇಲ್ಲಿ ನೋಡಿದ್ರೆ ವೀಣಾ ಮೇಡಮ್ ಅಳ್ತಾ ಇದ್ದಾರೆ. ಬರೀ ಅವರು ಮಾತ್ರ ಅಳುವಂಥದ್ದಲ್ಲ, ಅವರ ಬೆಂಬಲಿಗರು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ವೀಣಾ ಅವರು ಮತ್ತು ವೀಣಾ ಬೆಂಬಲಿಗರು ಕಣ್ಣೀರು ಹಾಕ್ತಾ ಇದ್ದಾರೆ. ಸೋಲುವಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ನಿಲ್ಲಿಸಿ ನಮ್ಮನ್ನು ಸೋಲಿಸ್ಬಿಟ್ರು, ಯಾರು ಇಲ್ದಿರೋಂಥ ಸಂದರ್ಭದಲ್ಲಿ. ಈಗ ಪಕ್ಷದ ಸ್ಥಿತಿಗತಿಗಳು ಚೆನ್ನಾಗಿದೆ ಅನ್ನುವಂಥ ಸಂದರ್ಭದಲ್ಲಿ ನನ್ನನ್ನು ಕಣಕ್ಕೆ ಇಳಿಸ್ಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಇದು ಸರಿನಾ, ನನಗೆ ಅನ್ಯಾಯ ಆಗ್ತಾ ಇದೆ ಅಂತ. ಅಷ್ಟೇ ಅಲ್ಲ, ಗಂಡ ಹೆಂಡತಿ ಸೇರಿಕೊಂಡು ಇವತ್ತು ಸಂಜೆ ಒಳಗಡೆ ಮೀಟಿಂಗ್ ಮಾಡ್ತಾರಂತೆ. ಮೀಟಿಂಗ್ ಆದಮೇಲೆ ಒಂದು ಲೆಕ್ಕದಲ್ಲಿ ಏನು ಅಂತಂದರೆ ನಾವೇನು ನಿರ್ಧಾರಕ್ಕೆ ಬರಬೇಕು ಅಂತ ಕೂಡ ಅವರು ನಿರ್ಧಾರ ಮಾಡ್ತಾರಂತೆ.
ಎಲ್ಲಿಂದ ತಪ್ಪು ಲೋಪದೋಷಗಳಾಗಿದ್ದಾವೆ ಇವತ್ತು ನಾಯಕರೇ ಉತ್ತರ ಕೊಡಬೇಕು ಇದಕ್ಕೆ. ನಾನು ಕೂಡ ಅದನ್ನೇ ಆಗ್ರಹಿಸ್ತೀನಿ. ಎಲ್ಲಿಂದ ಕೈ ಬಿಟ್ಟೋಯ್ತು ಇದು? ಯಾಕೆ ಪರ ಜಿಲ್ಲೆ ಅಭ್ಯರ್ಥಿ ನಮ್ಮ ಜಿಲ್ಲೆಗೆ ಅಭ್ಯರ್ಥಿಯಾಗಿ ಬರಬೇಕಾದ ಪರಿಸ್ಥಿತಿ ಬಂತು? ನಮ್ಮ ಜಿಲ್ಲೆ ಯಾವತ್ತೂ ಕೂಡ ಬಾಗಲಕೋಟೆ ಜಿಲ್ಲೆ ಜನ ಸ್ವಾಭಿಮಾನಿಗಳು, ನಮ್ಮ ಜಿಲ್ಲೆ ನಾವು ಕೂಡ ಸ್ವಾಭಿಮಾನಿಗಳು. ಇವತ್ತು ನಮ್ಮೆಲ್ಲೋ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತಂದಂಗಾಗಿದೆ. ಜೊತೆಗೆ ಇವತ್ತು ನಮ್ಮೆಲ್ಲ ಹೆಣ್ಣು ಮಕ್ಕಳಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ತಂದಂಗಾಗಿದೆ. ನಮ್ಮಲ್ಲೇ
ಎಲ್ಲರೂ ಕಣ್ಣೀರು ಹಾಕ್ತಾ ಇದಾರೆ ತಮಗೂ ಒಂದು ಸಹಕಾರ ಒಂದು ವಿಚಾರ.
ಇಲ್ಲ, ಯಾವತ್ತೂ ಕೂಡ ಅವರು ನನ್ನನ್ನು ಹೊರಗೆ ನೋಡು ಅಂತ ಯಾರೂ ನೋಡಿಲ್ಲ. ನಮ್ಮ ಇಡೀ ಜಿಲ್ಲೆಯ ಜನ ನನ್ನನ್ನು ಮನೆ ಮಗಳು, ಸಹೋದರಿ ಅಂತ ನೋಡ್ದಲ್ಲೇ ನಾನು ಇಷ್ಟು ಪ್ರೀತಿ ವಿಶ್ವಾಸ ಗಳಿಸಿದ್ದಕ್ಕೇ ಇಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಯಿತು ಅಂತ. ಇವತ್ತು ಸ್ವಾಭಿಮಾನಿ ಹೆಣ್ಣುಮಕ್ಕಳು ಪರ ಜಿಲ್ಲೆಯ ಹೆಣ್ಣುಮಗಳನ್ನು ಇವತ್ತು ಹುಟ್ಟೂರು ಅವ್ರದ್ದು ಬಿಜಾಪುರ ಆಗಿರ್ಬೋದು, ಕೊಟ್ಟಿದ್ದು ಗುಲ್ಬರ್ಗ, ಆಂಧ್ರ ಮೂಲದವರು. ಇದರಲ್ಲಿ ಇವತ್ತು ಇಂಥದ್ರಲ್ಲಿ ಯಾಕೆ ಅವ್ರನ್ನ ತಂದು ಇಲ್ಲಿ ನಿಲ್ಲಿಸುವಂಥ ಹುನ್ನಾರ ನಡೆದಿದನೋ ಗೊತ್ತಾಗ್ತಾ ಇಲ್ಲ. ನಮ್ಮ ಮಹಿಳೆಯರ ಸ್ವಾಭಿಮಾನಕ್ಕೆ ಇವತ್ತು ಧಕ್ಕೆ ತಂದಿದ್ದಾರೆ, ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ.